ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ದೋಸೆ ಹಲವು ರೀತಿಯಲ್ಲಿ ಮಾಡ್ಬೋದು, ಅದರಲ್ಲೂ ರವೆ ದೋಸೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಮಾಡಬಹುದು. ಅದರಲ್ಲಿ ಇದು ಒಂದು ವೆರೈಟಿ ಬ್ರೇಕ್ಫಾಸ್ಟ್ ರೆಸಿಪಿ, ಬೆಳಗಿನ ತಿಂಡಿ ಮಾಡ್ತಾಯಿದ್ದೀನಿ ಇದೀಗ. ಇದು ಇನ್ಸ್ಟೆಂಟಾಗಿ ಮಾಡುವಂಥದ್ದು, ಅಂದರೆ ಕೂಡಲೇ ಕೂಡಲೇ ಮಾಡುವಂಥದ್ದು, ಹೆಚ್ಚು ಟೈಮ್ ತಗೊಳ್ಳಲ್ಲ. ಈಗ ನಿಮಗೆ ನೆನೆ ಅಕ್ಕಿ ನೆನೆ ಹಾಕೋದು ಮರ್ತಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡೋದಪ್ಪ ಅಂತ ಚಿಂತೆ ಇದ್ದರೆ ಇದನ್ನು ಮಾಡ್ಕೋಬೋದು, ಬೇಗ ಆಗತ್ತೆ. ಮತ್ತು ಬೆಳಗ್ಗೆ ಎಲ್ರಿಗೂ ಗಡಿಬಿಡಿ ಇರತ್ತೆ, ಎಲ್ಲರೂ ಬೇಗ ಹೋಗೋರು ಇರ್ತಾರೆ, ಅವರಿಗೆಲ್ಲ ಅನುಕೂಲ ಆಗುತ್ತೆ. ಬೇ ಅಂದರೆ ಬೇಗ ಮಾಡೋದಕ್ಕೆ ಮಾಡಿ ಅವ್ರನ್ನ ಅವ್ರಿಗೆಲ್ಲ ಕೊಟ್ಟು ಕಳಿಸ್ಬೋದು, ಮಕ್ಕಳಿಗೆ ಟಿಫಿನ್ಗಾದರೂ ಕೊಟ್ಟು ಕಳಿಸ್ಬೋದು. ಚೆನ್ನಾಗಿರುವಂತಹ ಮೆತ್ತಗಿರುವಂತಹ ದೋಸೆ ಆಗುತ್ತೆ, ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ರವೆ ದೋಸೆ ಇನ್ನೊಂದು ವೆರೈಟಿ. ಇದು ಬೇರೆ ಬೇರೆ ರೀತಿ ರವೆ ದೋಸೆ ಮಾಡ್ತೀವಲ್ವ ನಾವು ಸಾಮಾನ್ಯವಾಗಿ, ಅದರಲ್ಲಿ ಇದು ಒಂದು ವೆರೈಟಿ ರವೆ ದೋಸೆ. ಇದು ಮೆತ್ತಗೆ ಬರುತ್ತೆ ಈ ಈ ರೀತಿ ಮಾಡಿದರೆ ಸುಲಭವಾಗಿ ಮಾಡ್ಬೋದು ನೀವು ಇದನ್ನು. ಹೆಚ್ಚು ಅಂದರೆ ಸಮಯ ತಗೊಳ್ಳದೆ ಮಾಡುವಂಥ ತಿಂಡಿ. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನಿಲ್ಲಿ ಎರಡು ಕಪ್ಪು ಚಿರೋಟಿ ರವೆ ನೆನೆ ಹಾಕಿದ್ದೀನಿ. ಚಿರೋಟಿ ರವೆ ಇದ್ದರೆ ಚೆನ್ನಾಗಿರುತ್ತೆ, ನುಣ್ಣಗಿರುತ್ತಲ್ಲ, ಸ್ವಲ್ಪ ನೈಸ್ ಇರುತ್ತಲ್ವ, ಕಡಿಮೆ ತರಿ ಇರುತ್ತೆ ಅದು, ಅಂದರೆ ಚಿಕ್ಕದಿರತ್ತೆ, ತುಂಬ ಚಿಕ್ಕದು ಚಿರೋಟಿ ರವೆ. ಎರಡು ಕಪ್ ಹಾಕಿಬಿಟ್ಟು ಅದಕ್ಕೆ ಒಂದೆರಡು ಕಪ್ ಎರಡು ಗ್ಲಾಸ್ನಷ್ಟು ನೀರು ಹಾಕಿ, ನೆನೆಯುವಷ್ಟು ಮುಳುಗುವಷ್ಟು ನೀರು ಹಾಕಿಬಿಡಿ, ಚೆನ್ನಾಗಿ ಮುಳುಗುವಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇಟ್ಕೊಳ್ಳಿ ಸೈಡಿಗೆ. ಬೇಗ ಹೆಚ್ಚು ಹೊತ್ತು ಬೇಡ, ಐದು ಹತ್ತು ನಿಮಿಷ ಇಟ್ಕೊಂಡ್ರೆ ಸಾಕು. ಅದೇ ರೀತಿ ಇನ್ನೊಂದು ಪಾತ್ರೆಗೆ ಅವಲಕ್ಕಿ ಒಂದು ಕಪ್ಪು ನೆನೆ ಹಾಕ್ತಾಯಿದ್ದೀನಿ. ಇದು ಗಟ್ಟಿ ಅವಲಕ್ಕಿ, ತೆಳು ಅವಲಕ್ಕಿ ಆದರೂ ಪರವಾಗಿಲ್ಲ, ಗಟ್ಟಿ ಅವಲಕ್ಕಿ ಆದರೂ ಪರವಾಗಿಲ್ಲ. ಇದಕ್ಕೆ ನೀರು ಹಾಕಿ ಎರಡು ಸರಿ ತೊಳೆದುಕೊಳ್ಳಿ, ಅದರಲ್ಲಿ ಧೂಳಿರುತ್ತೆ ಅವಲಕ್ಕಿಲಿ ಜಾಸ್ತಿ. ಅದನ್ನು ತೊಳೆದ್ಬಿಟ್ಟು ನೀರು ಚೆಲ್ಲಿ ಆಮೇಲೆ ಅದನ್ನು ಸ್ವಲ್ಪ ನೆನೆ ಹಾಕಿ ನೋಡಿ. ನೀರು ಚೆಲ್ಲಿದ ಮೇಲೆ ಮೆತ್ತಗಿದೆ ಇದೀಗ, ಅಂದರೆ ಇಷ್ಟು ನೀರಿದೆ ಇದರಲ್ಲಿ, ಮೆತ್ತಗಾಗತ್ತೆ. ಆದರೆ ಸ್ವಲ್ಪ ಕಡಿಮೆ ಆಗ್ಬೋದು, ಗಟ್ಟಿ ಅವಲಕ್ಕಿ ಆದ್ದರಿಂದ ಸ್ವಲ್ಪ ಹೆಚ್ಚು ನೀರು ಬೇಕಾಗುತ್ತೆ. ತೆಳು ಅವಲಕ್ಕಿ ಆದರೆ ತೊಳೆದ ತಕ್ಷಣವೇ ಮೆತ್ತಗಾಗತ್ತೆ. ಮತ್ತು ಒಂದು ಐದು ನಿಮಿಷ ಇಡೋದಾದರೂ ಇಟ್ಕೋಬೋದು ಅದನ್ನು ಸರಿಯಾಗಿ ಮೆತ್ತಗಾಗೋಕ್ಕೆ. ಚೆನ್ನಾಗಿ ಮೆತ್ತಗಾದ ಆಗುವಷ್ಟು ನೀರು ಹಾಕಿ ಒಟ್ಟಿಗೆ ಇಟ್ಕೊಳ್ಳಿ ಹತ್ತು ನಿಮಿಷ. ರವೆ ನೆನೆದಾಗ ಇದನ್ನು ನೆನೆದಿರುತ್ತೆ, ಅಷ್ಟೊತ್ತಲ್ಲಿ ನೀವು ಬೇರೆ ಏನಾದರೂ ಕೆಲಸ ಮಾಡ್ಕೋಬೋದು, ಚಟ್ನಿ ಮಾಡೋದಾದರೂ ಮಾಡ್ಕೋಬೋದು. ಈಗ ನೋಡಿ ಚೆನ್ನಾಗಿ ನೆನೆದಿದೆ, ಇದು ಮೆತ್ತಗಾಗಿದೆ ನೋಡಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈಗ ಮೆತ್ತಗಾಗಿರೋದನ್ನು ಒಂದು ಮಿಕ್ಸಿ ಜಾರಿಗೆ ತಗೊಂಡು ಇದನ್ನು ಸೇರಿಸ್ಕೊಳ್ಳೋಣ. ರುಬ್ಕೊಳ್ಬೇಕು ಇದನ್ನು ನುಣ್ಣಗೆ. ಈ ಥರ ಪೂರ್ತಿ ಅವಲಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಒಂದು ಅರ್ಧ ಕಪ್ಪು ಸಾಕು, ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ.
ಒಂದು ಕಪ್ ಪೂರ್ತಿ ಇಲ್ಲ ಅದರಲ್ಲಿ, ಅರ್ಧ ಕಪ್ಪೇ ಇರೋದು. ಒಂದು ಕಪ್ಪು ಮೊಸರು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನಾರ್ಮಲ್ ಹಸಿ ಅಂದರೆ ಚ ಸಪ್ಪೆ ಮೊಸರೇ ಸಾಕು, ಹುಳಿ ಬೇಕು ಅಂತಿಲ್ಲ ಮೊಸರು. ಸಪ್ಪೆ ಮೊಸರನ್ನೇ ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಳ್ಳಿ, ಬೇರೆ ನೀರು ಹಾಕ್ಕೋಬೇಡಿ. ಈಗ ಬೇಕು ಅಂದರೆ ಆಮೇಲೆ ಸೇರಿಸ್ಕೊಳ್ಳಿ, ಯಾಕೆಂದರೆ ನೀರು ಹೆಚ್ಚಾದರೆ ದೋಸೆ ಏಳಲ್ಲ. ಇದು ಮೆತ್ತಗಾಗಿಬಿಡುತ್ತೆ ಅವಲಕ್ಕಿ ಮೊಸರೆಲ್ಲ ಹಾಕಿರೋದ್ರಿಂದ, ತೆಂಗಿನ ತುರಿನೂ ಹಾಕಿರೋದ್ರಿಂದ. ಈ ಥರ ಇನ್ನೊಂದು ಪಾತ್ರಕ್ಕೆ ಹಾಕಿಬಿಡಿ ಅದನ್ನು, ಈ ಥರ ನುಣ್ಣಗೆ ರುಬ್ಬಿಟ್ಟು. ಇದಕ್ಕೆ ಈಗ ನೋಡಿ ರವೆ ಈಗ ಮೆತ್ತಗಾಗಿದೆ, ಇದು ನೆಂದಿದೆ ಚೆನ್ನಾಗಿ. ಅದರ ಮೇಲೆ ಇರುವಂತಹ ನೀರನ್ನು ಚೆಲ್ಬಿಟ್ಟು ಬರ್ತೀನಿ. ಚೆಲ್ ಅದರ ಮೇಲೆ ಇರುವಂಥ ನೀರನ್ನು ಚೆಲ್ಲಬೇಕಾಗತ್ತೆ, ಸ್ವಲ್ಪ ಚೆಲ್ಬಿಟ್ಟು ಬರ್ತೀನಿ. ಈಗ ನೋಡಿ ನೀರೆಲ್ಲ ಚೆಲ್ಲಿದ್ದೀನಿ, ಚೆನ್ನಾಗಿ ನೆಂದಿದೆ ಮೇಲಿರುವಂಥ ನೀರು. ಈ ಥರ ಇದನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಲ್ಲ ನೀರು ಉಳಿದ್ರೂ ಪರವಾಗಿಲ್ಲ, ಅಂದರೆ ನೀರು ಹೆಚ್ಚಾದರೆ ಹಿಟ್ಟು ದೋಸೆ ಹಿಟ್ಟು ನೀರಾಗಿಬಿಡುತ್ತೆ, ಜಾಸ್ತಿ ಆಗಿಬಿಡುತ್ತೆ ನೀರು, ದೋಸೆ ಏಳಲ್ಲ. ಅದರಿಂದ ನೀರು ಹಾಕಬೇಡಿ. ಅದಕ್ಕೆ ನಾನು ಫಸ್ಟಿಗೆ ಮಿಕ್ಸಿ ಜಾರ್ ತೊಳಸಿ ಹಾಕ್ಕೊಂಡಿಲ್ಲ, ನೀರು ಹಾಕಿ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡಿಲ್ಲ. ಈಗ ಇನ್ನು ಅದನ್ನು ನೋಡಿಕೊಂಡು ಬೇಕಾದಂಗೆ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಳ್ಳೋದು. ಈ ಥರ ಈ ಹದಕ್ಕೆ ಮಾಡಿದ್ದೀನಿ. ಈಗ ಸ್ವಲ್ಪ ನೀರು ಬೇಕು ಅನಿಸುತ್ತೆ, ನಾನು ಅದಕ್ಕೆ ನೀರು ಸೇರಿಸ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ನೀರು ಹಾಕಿಬಿಟ್ಟು ತೊಳಸ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಈ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅವಲಕ್ಕಿ ಮತ್ತು ರವೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಥರ ಎರಡು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕೈಯಲ್ಲಿ ತಿರುಗ್ಕೊಳ್ಳಿ, ಗಂಟುಗಳೆಲ್ಲ ಇರಬಾರ್ದು ರವೆದು. ಅದರಿಂದ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಮತ್ತೊಂದು ಕಾಲು ಚಮಚದಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದು ಇನ್ಸ್ಟೆಂಟ್ ಅಲ್ವಾ, ನಾವು ಹುಳಿ ಬರೋಕ್ಕೆ ಅಂತ ಇಡಲ್ಲ, ಕೂಡಲೇ ಕೂಡಲೇ ಮಾಡೋದು. ಅದನ್ನು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ, ಅದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ, ಅದರಿಂದ ಮೆತ್ತಗೆ ಬರುತ್ತೆ ಅಂತ. ಇನ್ಸ್ಟಂಟ್ ಆಗಿರೋದ್ರಿಂದ, ಇಲ್ಲಾಂದರೆ ಸಾಮಾನ್ಯವಾಗಿ ಉದ್ದಿನ ದೋಸೆಗೆಲ್ಲ ನಾನು ಹಾಕಲ್ಲ ಅಡುಗೆ ಸೋಡಾ, ಇದಕ್ಕೆ ಮಾತ್ರ ಹಾಕಿರೋದಷ್ಟೆ. ನೋಡಿ ಈಗ ಒಂದು ಹತ್ತು ನಿಮಿಷ ಮುಚ್ಚಿ ಇಡಿ. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಏನಾದ್ರು ಕೆಲಸ ಇದ್ದರೆ ಮಾಡ್ಕೋಬೋದು ನೀವು. ಕೂಡಲೇ ಹೆಚ್ಚು ಟೈಮ್ ತಗೊಳ್ಳಲ್ಲ ಇದು, ಅರ್ಧ ಗಂಟೆ ಒಳಗೆ ಪ್ರಿಪ್ರೇಷನ್ ಆಗುತ್ತೆ ಎಲ್ಲನೂ. ನೋಡಿ ಈಗ ಹತ್ತು ನಿಮಿಷ ಆದಮೇಲೆ ಈ ಥರ ದೋಸೆ ಹಿಟ್ಟು ತಯಾರಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ದೋಸೆ ಮಾಡಿಕೊಂಡ್ರೆ ಆಯಿತು. ಹೆಂಚಿಟ್ಟಿದ್ದೀನಿ, ಹೆಂಚಲ್ಲಿ ಫಸ್ಟು ಹೆಂಚು ಬಿಸಿ ಆದ ತಕ್ಷಣ ಎಣ್ಣೆ ಹಚ್ಕೊಳ್ತೀನಿ. ಒಳ್ಳೆ ಬಿಸಿ ಆಗಬೇಕು ಹೆಂಚು, ಕಾವಲಿಗೆ ನೀವೇನಂತೀರ ಹೆಂಚು ಅಥವಾ ಕಾವಲಿಗೆ ಏನಾದರೂ ಏನು ಹೇಳ್ತೀರೋ ಅದು. ಎಣ್ಣೆ ಚೆನ್ನಾಗಿ ಹಚ್ಚಿಬಿಟ್ಟು ಪೂರ್ತಿ ಹೆಂಚಿಗೆ ದೋಸೆ ಹಾಕಿಬಿಡಿ. ಇದು ದಪ್ಪ ದೋಸೆನೇ ಮಾಡೋದು, ತೆಳ್ಳು ದೋಸೆ ಚೆನ್ನಾಗಿ ಆಗಲ್ಲ ಇದು, ಯಾಕಂದರೆ ಚೆನ್ನಾಗಿ ಇದು ಅವಲಕ್ಕಿ ಎಲ್ಲ ಹಾಕಿ ಮೆತ್ತಗಾಗಿದೆಯಲ್ವ, ತೆಳ್ಳು ದೋಸೆ ಆದರೆ ಏಳದೇ ಇರ್ಬೋದು. ಅದರಿಂದ ದಪ್ಪನೇ ಮಾಡ್ಕೊಳ್ಳಿ. ಎರಡು ಸೌಟು ಹಾಕಿಬಿಟ್ಟು ಒಂದು ಸ್ವಲ್ಪ ತಿರುಗಿದ್ರೆ ಸಾಕು ದೋಸೆ. ಪೂರ್ತಿ ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗೋದು ಬೇಡ.
ಈ ಥರ ತಿರುವಿ ಹಾಕಿ ಇದನ್ನು ತಿರುವಿ ಹಾಕಿದ ಮೇಲೆ ಮತ್ತೊಂದು ಐದು ನಿಮಿಷ ಇಟ್ಬಿಟ್ರೆ ಚೆನ್ನಾಗಿ ಆಗುತ್ತೆ. ಅದು ಮೆತ್ತಗೆ ಬರುತ್ತೆ ಇದು ದೋಸೆ. ನೋಡಿ, ಚೆನ್ನಾಗಿರೋ ದೋಸೆ, ಬಿಳಿ ದೋಸೆ ಆಗಿದೆ ಅವಲಕ್ಕಿ ಹಾಕಿರೋದ್ರಿಂದ. ಮತ್ತು ಸ್ವಲ್ಪ ಹೈ ಫ್ಲೇಮ್ ಮಾಡಿಕೊಂಡು ಹೆಂಚು ಕಾಯಕ್ಕೆ ಇಟ್ಬಿಡಿ. ಹೆಂಚು ಕಾದ ಮೇಲೆ ಈ ಥರ ಎಣ್ಣೆ ಹಚ್ಕೊಂಡು ದೋಸೆ ಮಾಡ್ಕೊಳ್ಳಿ. ನಾನು ಸಾಮಾನ್ಯವಾಗಿ ಹೀಗೆ ಫಸ್ಟಿಗೆ ಹೈ ಫ್ಲೇಮಲ್ಲಿಟ್ಟು ಹೆಂಚು ಕಾಯಕ್ಕೆ ಬಿಡ್ತೀನಿ. ಆಮೇಲೆ ದೋಸೆ ಹಾಕಿದ ಮೇಲೆ, ದೋಸೆ ಹುಯ್ದ ಮೇಲೆ ಸಿಮ್ಮಿಗೆ ಹಾಕ್ತೀನಿ ನಾನು. ಅದನ್ನು ಸಣ್ಣ ಉರಿಲೇ ಬೇಯಿಸ್ತೀನಿ ಸಾಮಾನ್ಯವಾಗಿ. ಇಲ್ಲಾಂದರೆ ಅದು ಬೇಗ ಸೀದೋದಂಗೆ ಆಗುತ್ತೆ, ಆಮೇಲೆ ದೋಸೆ ಏಳಲ್ಲ, ಈ ಥರ ಎಲ್ಲ ಆಗುತ್ತೆ. ಅದಕ್ಕೆ ಸಿಮ್ಮಲ್ಲಿ ಹಾಕ್ಕೊಂಡ್ರೆ ಸುಲಭವಾಗಿ ಚೆನ್ನಾಗಿ ಆಗುತ್ತೆ ದೋಸೆ. ಸ್ವಲ್ಪ ಟೈಮ್ ತಗೊಳತ್ತೆ, ಅದು ದೋಸೆ ಚೆನ್ನಾಗಿ ಆಗುತ್ತೆ. ಅದರಿಂದ ಆ ಥರ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಬೆಂದಿರುತ್ತೆ. ನಿಧಾನವಾಗಿ ಎಬ್ಬಿಸಬೇಕಾಗತ್ತೆ. ಈ ಥರ ಎಬ್ಬಿಸ್ಬಿಟ್ಟು ನೀವು ಎಣ್ಣೆನ ತುಪ್ಪನ ಹಾಕೋದಾದರೆ ಹಾಕ್ಕೋಬೋದು ಮೇಲಿಂದ, ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ. ಈ ಥರ ತಿರುವಿ ಹಾಕ್ಕೊಂಡು ಬೇಯಿಸ್ಕೊಂಡು ತಿನ್ಬೋದು. ಚಟ್ನಿ, ಸಾಂಬಾರು ಅಥವಾ ಬೇರೆ ಏನಾದರೂ ಬೇಕು ಅಂದರೆ ನಮ್ಮ ಊರ ಕಡೆಯಲ್ಲಾದರೆ ಬೆಲ್ಲದ ರವೆ ಅಂತ ಮಾಡ್ತೀವಿ, ಅದರಲ್ಲೂ ತಿಂತೀವಿ ದೋಸೆಗಳನ್ನು, ಆ ಥರ ತಿನ್ಬೋದು. ಇಲ್ಲಿ ನೀವು ಚಟ್ನಿ ಸಾಂಬಾರೆಲ್ಲ ತಿಂತಾರೆ ಸಾಮಾನ್ಯವಾಗಿ ಎಲ್ಲರೂ, ಆ ಥರ ನೀವು ಮಾಡ್ಕೋಬೋದು. ನಿಮಗೆ ಯಾವುದು ಇಷ್ಟನೋ ಅದು. ನಮ್ಮಲ್ಲಿ ನಾವು ಸಿಹಿ ಹೆಚ್ಚು ತಿನ್ನೋರಾದ್ರಿಂದ ಬೆಳಿಗ್ಗೆನೇ ಬೆಲ್ಲದ ಪಾಕ ಮಾಡಿ ರವೆ ಅಂತ ಮಾಡಿ ತಿಂತೀವಿ. ನಿಮಗೆ ಇದು ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.